ಈ ಕೆಲಸ ಇವತ್ತು ತಪ್ಪು ಅಂತ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಲೋಕಾಯುಕ್ತರು ಅವರಲ್ಲಿ ಏನು ಸತ್ಯಾಸತ್ಯತೆ ಕಂಡುಹಿಡಿದು ಇವತ್ತು ಕೊಟ್ಟಿದ್ದಾರೆ. ಇಡಿ ಅವ್ರು ಮಾಡಲಿ, ED is also independent body, ಅವರು ಸಹ ತನಿಖೆ ಮಾಡಲಿ. ಕೋರ್ಟ್ ಏನು ತೀರ್ಮಾನ ತಗೋತದೋ ಆ ತೀರ್ಮಾನದ ಮೇಲೆ ನಾವು ಮುಂದೆ ಹೋಗ್ತೀವಿ ಅಷ್ಟೇ.
ಸರ್, ಲೋಕಾಯುಕ್ತ ರಿಪೋರ್ಟ್ ಅಬ್ಸರ್ವೇಷನ್ಸ್ ಇದೆ, ಆಫೀಸರ್ಸ್ ಲ್ಯಾಪ್ಸ್ ಮಾಡಿದ್ದಾರೆ, ಆರ್ಥಿಕವಾದಂಥ ನಷ್ಟ ಉಂಟು ಮಾಡಿದ್ದಾರೆ ಮೂಡಾಗೆ ಅನ್ನುವಂಥದ್ದು.
ಅದು ಬರಲಿ, ಏನಾದರೂ ಪರ್ಟಿಕ್ಯುಲರ್ ಆಗಿ ಇಂಥ ಆಫೀಸರು ಈ ಥರ ತಪ್ಪು ಮಾಡಿದ್ದಾರೆ ಅಂತ ರಿಪೋರ್ಟ್ ಬಂದರೆ ಡೆಫಿನೆಟ್ ಆಗಿ ಅವ್ರ ಮೇಲೆ ನಾವು ಕ್ರಮ ತಗೋತೀವಿ. ಸರ್ಕಾರ ಕ್ರಮ ತಗೊಳಕ್ಕೆ ಯಾವುದೇ ಸಂದರ್ಭದಲ್ಲಿ ಸಹ ಹಿಂದೆ ಹೋಗೋದಿಲ್ಲ.
ಅಂದರೆ ಓವರ್ ಆಲ್ 50-50 ಬಗ್ಗೆನೇ ತನಿಖೆ ಆಗುತ್ತೆ ಅಂತ.
ಇಲ್ಲ ಇಲ್ಲ, ನಾನು ಅದೇ ನಿಮ್ಗೆ ಹೇಳಿದ್ನಲ್ಲ, ಈ 50-50 ಅನುಪಾತ ಕೊಡೋದ್ರ ಬಗ್ಗೆನೇ ದೊಡ್ಡ ಕನ್ಫ್ಯೂಷನ್ ಇದೆ.
ಹೌದು.
ಈಗ 50-50 ಯಾರು ಲ್ಯಾಂಡ್ ಲೂಸರ್ಸ್ ಇದ್ದಾರೆ ಅವ್ರಿಗೆ 50-50 ಅನುಪಾತದಲ್ಲಿ ಜಮೀನು ಕೊಡಬೇಕು. ಅದೇ ಥರ ಮೂಡ ಕೆಲವು ಕಡೆ ಎನ್ಕ್ರೋಚ್ಮೆಂಟ್ ಮಾಡಿದೆ, ಅಂದರೆ ಅವ್ರ ಜಮೀನು ಒತ್ತುವರಿ ಮಾಡಿ ಲೇಔಟ್ ಮಾಡಿದೆ, ಅದಕ್ಕೇನು ಕಾನೂನು? ಈಗ ಯಾರದೇ ಆಗಲಿ, ಈಗ ನೀವು ನಾನು ಯಾರೇ ಆಗಲಿ, ನಮ್ಮ ಜಮೀನು ನಮ್ಗೆ ಗೊತ್ತಿಲ್ದಂಗೆ ಒತ್ತುವರಿ ಮಾಡಿ ಮೂಡ ಅದನ್ನು ಸೈಟ್ಗಳು ಮಾಡಿದರೆ ಅದಕ್ಕೆ ಏನು ಪರಿಹಾರ ಅನ್ನೋದನ್ನು ಮಾನ್ಯ PN ದೇಸಾಯಿರವರು, ಜಡ್ಜ್ ಸಾಹೇಬರು ಅವ್ರು ಡಿಸಿಷನ್ ಕೊಡ್ತಾರೆ. ಅದ್ರ ಮೇಲೆ ನಾವು ಕ್ರಮ ತಗೋತೀವಿ.
ಅಲ್ಲ, ಯಾಕೆಂದ್ರೆ 50-50ಯಲ್ಲಿ ಸೈಟ್ ತಗೊಂಡವರು ಟೆನ್ಷನ್ ಇದ್ದಾರೆ, ತಗೋಬೇಕೋ ಬೇಡ ಅನ್ನುವಂಥ ಇದರಲ್ಲಿದ್ದಾರೆ, ಅದಕ್ಕೋಸ್ಕರ.
ನೋಡಿ, 50-50ಯಲ್ಲಿ ಸೈಟ್ ತಗೊಂಡಿರೋದು ತಪ್ಪು ಸರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ನಿಜವಾದ ಫಲಾನುಭವಿಗಳು ಇರ್ತಾರೆ. ನಿಮಗೆ ಗೊತ್ತು, ನೀವೆಲ್ಲ ಮೈಸೂರಿನವನು, ನಾನು ಬೆಂಗಳೂರಿನವನು. ಇಲ್ಲಿ ಹಲವಾರು ಜನ ರೈತರುಗಳು ಅವರು ಅತ್ಯಂತ ಬೆಲೆಯುತ ಆಸ್ತಿಗಳನ್ನು ಕಳ್ಕೊಂಡಿದ್ದಾರೆ. ಅವ್ರಿಗೂ 50-50 ಕೊಟ್ಟಿಲ್ಲ ಅಂದರೆ ಇನ್ನೇನು ಕೊಡೋಕ್ಕಾಗ್ತದೆ?
ಸರ್, ಅಸಲಿಗೆ ಸರ್ಕಾರ 50-50 ನಿಯಮದಲ್ಲಿ ಸೈಟ್ ಕೊಡ್ಬೋದು ಅಂತ ಆದೇಶ ಮಾಡಿದ್ಯಾ ಸರ್?
ಇದು 2015ರಲ್ಲೇ ಆದೇಶ ಆಗಿದೆ ರೀ, 100% ಆಗೈತೆ.
ಆದೇಶ ಆಗಿದೆಯಾ ಸರ್ ಅದು?
2015ರಲ್ಲೇ ಆದೇಶ ಆಗಿದೆ. ಬೆಂಗಳೂರಲ್ಲಿ ಈಗ ನಾವು ಸೈಟ್ ಮಾಡ್ತೀವಲ್ಲ, ಬೆಂಗಳೂರಲ್ಲೂ 60-40 ಅಂದರೆ 40%
ಅಲ್ಲ, 60-40 ಇದೆ,
ಅಲ್ಲ ಸರ್ ಸರ್
ರೈತರಿಗೆ. ಒಂದು ನಿಮಿಷ, ಒಂದು
60-40 ಇದೆ.
ಸರ್ ಸರ್ ಇಲ್ಲ ಇಲ್ಲ,
ನಿಮಿಷ, ಒಂದು ನಿಮಿಷ,
ಸರ್, 50-50
ನಗರಾಭಿವೃದ್ಧಿ ಆದೇಶ ಇದೆ ಸರ್. ಒಂದ್
let me
ಇದೆ ಅಂತ
ನಿಮಿಷ please please sir, ಯಾಕಂತ ಅದ್ರಲ್ಲಿ ಇರೋಂಥದ್ದು ಹೊಸ
clarify, let me clarify,
ಅವ್ರು ಹೇಳಿ,
ಬಡಾವಣೆಗಳಿಗೆ ಮಾತ್ರ ಅಂತಿದೆ, ಬಟ್ ಮುಡಾದಲ್ಲಿ Okay sir.
let me clarify. ಬೆಂಗಳೂರಲ್ಲಿ 60-40 ರೇಷಿಯೋ ಅಲ್ಲಿ ಸೈಟ್ ತಗೋತೀವಿ. ನಾನು ಲ್ಯಾಂಡ್ ಲೂಸರ್ ಆ್ಯಕ್ಚುಲಿ. ನಮ್ಮದು ಒಂದು 5 ಎಕರೆ ಬೆಂಗಳೂರಲ್ಲಿ ಹೋಗಿತ್ತು, 40% ಸೈಟ್ಗಳು ನನಗೂ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ.
ಅಲ್ಲ, ಇನ್ನು ಜಾಸ್ತಿ ಹೋಗಿರೋ ನೆನಪಿಸ್ಕೊಳ್ಳಿ.
ಇಲ್ಲ, 5 ಎಕರೆನೇ. ನೀವು ಜಾಸ್ತಿ ಇದ್ರೆ ಕೊಡಿ, ಎಲ್ಲಾದರೂ ಜಾಸ್ತಿ ಇದ್ರೆ ಎಲ್ಲಾದರೂ ನೀವೇ ಕೊಡಿ, ತಗೋತೀನಿ.
ಇರೋ ಇರೋ ಮಾರ್ರೆ, ಕಂಟಿನ್ಯೂ ಮಾಡ್ತಾವ್ರೆ
ಆದ್ರಿಂದ ಇಡೀ ಬೆಂಗಳೂರು ಬಿಟ್ಟು ಬೇರೆ ಹೊರಗಡೆ, ಬೆಂಗಳೂರು ಬಿಟ್ಟು ಹೊರಗಡೆ ಎಲ್ಲಿ ಜಿಲ್ಲೆಗಳ ಪ್ರಾಧಿಕಾರಗಳಿದ್ದಾವೆ, ಆ ಪ್ರಾಧಿಕಾರಗಳಲ್ಲಿ ಯಾರು ಲ್ಯಾಂಡ್ ಲೂಸರ್ ರೈತರಿದ್ದಾರೆ, ಆ ರೈತರುಗಳದ್ದು 50-50% ಅಂತ ಹೇಳಿ ಅದು ನಮ್ಮ ಸರ್ಕಾರದ ಆದೇಶ ಇದೆ. ಅದ್ರ ಪ್ರಕಾರ 50-50 ಕೊಟ್ಟಿರೋದು.
ಅಲ್ಲ ಸರ್, 15ರ ಆದೇಶ 15ರಿಂದ
ಸರ್. ಇಲ್ಲ ಇಲ್ಲ ಸರ್ ಸರ್
ಸರ್, ಇಲ್ಲಿ
ಮುಂದೆಗ, 15ರಿಂದ ಹಿಂದೆಗ ಅಂತ ಸರ್.
2015, ಒಂದ್ ನಿಮಿಷ, 2015 ಆದೇಶ ಕ್ಲಿಯರ್ ಆಗಿದೆ ಸರ್, ಹೊಸ ಬಡಾವಣೆಗಳಿಗೆ ಮಾತ್ರ ಅಂತ. ಆದ್ರೆ ಮುಡಾದವರು, ಒಂದ್ ನಿಮಿಷ, let me complete sir please.
ಎಲ್ಲಿ ಹೊಸ Yes yes sir,
ಮುಡಾದವರು ಅದನ್ನ ಬಳಸ್ಕೊಂಡು ಯಾರ್ಯಾರು ಲ್ಯಾಂಡ್ ಲೂಸರ್ ಇದ್ರು ಎಲ್ರಿಗೂ ಕೊಟ್ಬಿಟ್ರು ಅನ್ನೋದೇ ಆರೋಪ, ಆಗಿರೋರ್ಗೂ ಕೊಟ್ಟಿದ್ದಾರೆ ಅನ್ನೋದೇ ಆರೋಪ.
1970ಲಿ ಆಗಿರೋ ಅಕ್ವೇರಿಗೆ ಪರಿಹಾರ ಕೊಟ್ಟಿದ್ದಾರೆ.
ಅದನ್ನ ಬಗ್ಗೆ ತನಿಖೆಗೆ ಅಟ್ಲೀಸ್ಟ್ ಮುಂದುವರ್ಸಿ ಅಂತ.
1970ಲಿ ಆಗಿದೆ ಅಕ್ವೇರು.
ಈಗ ನಾನು ಹೇಳಲಾ ನೋಡಿ, ನಿರ್ದಿಷ್ಟವಾದ ಮಾನದಂಡ ಯಾವುದೇ ಬುಕ್ಕಲ್ಲಿ ಬರ್ದಿಲ್ಲ.
ಹಾಂ,
ಆದರೆ ಸೈಟ್ಗಳು ಕೊಟ್ಟಿದ್ದಾರೆ 50-50 BJP ಸರ್ಕಾರ ಇದ್ದಾಗೆ ಕೊಟ್ಟಿರೋದು.
ಹೌದು.
ಈಗ ಪಾರ್ವತಿ ಮೇಡಮ್ಗೆ ಕಾಂಗ್ರೆಸ್ ಸರ್ಕಾರ ಎಲ್ಲ ಕೊಟ್ಟಿರೋದು.
ಇವರು ಯಾರು ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ, BJP ಸರ್ಕಾರ ಇರಬೇಕಾದ್ರೆ, BJP MLA ಇಲ್ಲಿ ಎಲ್ಲಿ ಮೈಸೂರಲ್ಲಿ ಇರಬೇಕಾದ್ರೆ, BJP ಅಧ್ಯಕ್ಷ ಇರಬೇಕಾದ್ರೆ ಕೊಟ್ಟಿರೋದು. ಅದನ್ನೆಲ್ಲ ತನಿಖೆ ಮಾಡೋಣ, ಯಾರ್ಯಾರ ಕಾಲದಲ್ಲಿ ಯಾರ್ಯಾರು ತಗೊಂಡವ್ರೆ ನೋಡೋಣ. ಈಗ ಅದಕ್ಕೆ PN Desai ಸಾಹೇಬರು ಇದಕ್ಕೊಂದು ಪರ್ಟಿಕ್ಯುಲರ್ ನಿಯಮಾವಳಿ ರೂಪಿಸ್ಕೊಡಿ ಅಂತ ಹೇಳಿದ್ದೀವಿ. ಅವರು ಆ ನಿಯಮಾವಳಿ ರೂಪಿಸಿದ ಮೇಲೆ ಯಾವ ತಪ್ಪು ಸರಿ ಅಂತ ನೋಡ್ಬಿಟ್ಟು ಡಿಸೈಡ್ ಮಾಡ್ತೀವಿ.
ಸರ್, ಈಗ ಸಿಎಂ ಅವರ ಈ ಪ್ರಕರಣ ಆದ್ಮೇಲೆ ಮುಡಾದಲ್ಲಿ ಅಕ್ರಮ ಮಾಡಿರುವಂತವ್ರು ಸಿಎಂ ಅವ್ರಿಗೆ ಈ ರೀತಿ ಬಿ ರಿಪೋರ್ಟ್ ಸಿಕ್ಕಿದೆ, ಕ್ಲೀನ್ ಚಿಟ್ ಇದೆ, ನಮಗೂ ಸಿಕ್ಕುತ್ತೆ ಅನ್ನೋ ಒಂದು ಮನಸ್ಥಿತಿಲಿದ್ದಾರೆ. ಅವ್ರಿಗೆ ಏನ್ ಹೇಳ್ತೀರಾ ಅಂತ?
CM ಅಕ್ರಮನೇ ಮಾಡಿಲ್ವೇ?
ಅಲ್ಲಲ್ಲ ಸರ್, ಹಂಗೆ ಮುಡಾದಲ್ಲಿ ಅಕ್ರಮ ಸರ್, ಮುಡಾದಲ್ಲಿ ಮಾಡಿರುವಂತವ್ರು
CM ಅಕ್ರಮ ಮಾಡಿದ್ರೆ ತಾನೆ. ನೋಡಿ, ಒಂದೇ ನಿಮಿಷ ಹೇಳ್ತೀನಿ, ಯಾರ್ಯಾರು ಅಕ್ರಮವಾಗಿ ಸೈಟ್ ತಗೊಂಡಿದ್ದಾರೆ ಅವ್ರನ್ನ ಬಿಡುವಂಥ ಪ್ರಶ್ನೆ ಇಲ್ಲ. ದಯವಿಟ್ಟು ಇದನ್ನ ನಾನು ಹೇಳ್ತಾ ಇರೋದು, I am very much of I am clearing. ಯಾರು ತಪ್ಪು ಮಾಡಿದ್ದಾರೆ ಮೂಡಲ್ಲಿ ಅವ್ರನ್ನ ಬಿಡುವಂಥ ಸಂದರ್ಭ ಇಲ್ಲ. ಆದರೆ ಯಾರು ಲ್ಯಾಂಡ್ ಲೂಸರ್ಸ್ ಇದ್ದಾರೆ, ಯಾರು ಒತ್ತುವರಿ ಮಾಡಿ ಮೂಡ ಯಾರು ಜಮೀನು ಒತ್ತುವರಿ ಮಾಡಿ ತಗೊಂಬಿಟ್ರಲ್ಲ, ಈಗ ನಿಮ್ಮದೇ ಜಮೀನು ಇರ್ತದೆ, ನಿಮ್ಗೆ ಹೇಳ್ದಿರನೇ ತಗೊಬಿಟ್ರು. ಹಂಗೇನೆ ಪಾರ್ವತಿ ಮೇಡಮ್ ಜಮೀನು ತಗೊಂಡಿರೋದು, ಅವ್ರು ವಾಪಸ್ ಕೊಡೋಕ್ಕಾಗಲ್ವ? ಸೈಟು ಕೊಡಲೇಬೇಕಾಗ್ತದೆ ಅವರಿಗೆ. ಅಂಥ ಪ್ರಕರಣಗಳು ಬಿಟ್ಟು ನಿಜವಾದ ಪ್ರಕರಣಗಳಲ್ಲಿ ಯಾರಾದರೂ ಮೂಡಾಗೆ ಮೋಸ ಮಾಡಿದರೆ ಅವರಿಗೆ ನಾವು ಬಿಡುವಂಥ ಪ್ರಶ್ನೆ ಇಲ್ಲ.
Okay, thank you.
Thank you.
ಬನ್ನಿ ಬನ್ನಿ ಬನ್ರ.
ಯಾರು ಆರೋಪ ಮಾಡಿದ ಹಂಗಾರೆ ಯಾವ ಕೋರ್ಟಲ್ಲಿ ಹಾಕಿದ್? ಯಾರು ಯಾರು BJP ಅವ್ರು ಮಾಡಿದ್ರೆ ಅವ್ರನ್ನ ಕೇಳಿ, ನನ್ನ ಯಾಕೆ ಕೇಳ್ತೀರಿ? ಇಲ್ಲ ಅದು ರಿಪೋರ್ಟಲ್ಲಿ ಇದೆಯಾ? ಆಯಿತು, ರಿಪೋರ್ಟಲ್ಲಿ ಯಾಕಿಲ್ಲ ಹಂಗಾದ್ರೆ? Where is the report? Where is the report? ಈಗ ಯಾವ ಕೋರ್ಟಲ್ಲಿ ಯಾವ ರಿಪೋರ್ಟ್ ಹಾಕಿದ್ದಾರೆ? ಯಾವ ED ರಿಪೋರ್ಟಲ್ಲಿದೆ? ಯಾವ ಲೋಕಾಯುಕ್ತದಲ್ಲಿದೆ? ಯಾವ ಲೋಕಾಯುಕ್ತದಲ್ಲಿದೆ? ಸಾಕ್ಷಿ ಆಗಿರೋದು ಯಾವುದು ರಿಪೋರ್ಟು ತಗೊಂಡು ಹೋಗೋಕ್ಕಾಗಲ್ಲ ಯಾರು ಫೈಲ್ನ. ಅದೇನು ಕಳ್ಳೆ, ಅದೇನು ನಮ್ಮ ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನ ಮುಂದೆ ಮಾರ್ತಾರಲ್ಲ, ಕಳ್ಳೆಪುರಿ ಅಲ್ಲ ಅದು ಫೈಲ್ ತಗೊಂಡು ಹೋಗೋಕ್ಕೆ. ಅವ್ರ ಮಾತಲ್ಲಿ ಹೇಳಿದ್ರೆ ಅವ್ರಿಗೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲಪ್ಪ. ಈಗ ಬ್ರದರ್ ನಿಮಗೆ ಗೊತ್ತು, ಘನ ನ್ಯಾಯಾಲಯ ಎಲ್ಲ ಗಮನಿಸ್ತಾ ಇದೆ. ನ್ಯಾಯಾಲಯದಲ್ಲಿ ಇರ್ಬೇಕಾದ್ರೆ ನಾನು ಮಾತಾಡೋಕ್ಕಾಗಲ್ಲ. ಫೈಲ್ ತಗೊಂಡು ಹೋಗೋದು ಅಂದರೆ ಏನು ಅಷ್ಟು ಸುಲಭನಾ? ಅದೇನು ಕಳ್ಳೆಪುರಿನಾ ಫೈಲ್ ತಗೊಂಡು ಹೋಗೋದು? ಎಲ್ಲ ಕಡೆ ಕ್ಯಾಮ್ರಾಗಳಿರ್ತವೆ, ಫೈಲ್ ತಗೊಂಡು ಹೋಗೋದು ಅದೇನು ಬಂದು ನಾನೇ ತಗೊಂಡು ಹೋಗ್ಬೇಕಾ? ನಾನು ಹಂಗೆ ಹೇಳೋಕ್ಕಾಗ್ತದೆ ಯಾರಿಗನ?
ಅವ್ರು 141 ಅಂತವ್ರೆ.
ನನ್ನ ಮಗಳು ನನ್ನ ಮಗಂದು ಮದುವೆ ಆದಮೇಲೆ ಬರಬೇಕು ಅಂತ ಇತ್ತು, ಅದ್ರ ಪ್ರಕಾರ ಬಂದಿದ್ದೀನಿ. ಮತ್ತು ಅದ್ರ ಜೊತೆ ಅಫಿಷಿಯಲ್ ವರ್ಕು ಇದೆ, ನಾನು ಮೀಟಿಂಗ್ ತಗೊಂಡಿದ್ದೀನಿ. ಫ್ಯಾಮ್ಲಿ ಎಲ್ಲ ಹೊರ್ಟೋಗ್ತಾರೆ, ನಾನು ಮೀಟಿಂಗ್ ಕಂಟಿನ್ಯೂ ಮಾಡ್ತೀನಿ.
ಅಲ್ಲ, ಅವರು 141 ಹೇಳ್ತಾರೆ ಸರ್. ಅವರು 141 ಹೆಸರು ಹೇಳ್ತಾವ್ರೆ, ಅದಕ್ಕೆ 141 ಫೈಲ್,
ಫೈಲು 141 ಫೈಲ್
ಏನದು 141?
141 ಫೈಲ್ ತಗೊಂಡೋಗಿದ್ದೀರಾ ಅಂತ.
ತಗೊಂಡೋಗಿದ್ದಾರೆ ಅಂತ.
ಅದೇ 141, ಅದ್ಯಾಕೆ 140 ಇಲ್ಲ?
141 ಯಾಕೆ?
ಯಾರು ಎಣಿಸ್ದವನು ಯಾರು? ಅಧಿಕಾರಿ ಯಾರು? ಯಾರು? ಮೋಸ್ಟ್ಲಿ ನನ್ನ ಪ್ರಕಾರ ಅನಿಸ್ತೈತೆ, ಯಾರು ಇದು ಆರೋಪ ಮಾಡ್ತಾವನಲ್ಲ, ಯಾರೋ BJP ಅವನ ಯಾರೋ ಅವನು, ಅವನೇ ತಗೊಂಡೋಗಿರ್ಬೇಕು.